jamakandi ಸಮೀಪದ ಬಂಡಿಗಣಿ ಬಸವಗೋಪಾಲ ನೀಲ ಮಾಣಿಕ ಮಠದ 76 ವರ್ಷದ ಅನ್ನದಾನೇಶ್ವರ ಶ್ರೀಗಳು ನಿಧನರಾಗಿದ್ದಾರೆ ಎಂದು ಹೇಳಲು ಅತ್ಯಂತ ದುಃಖವಾಗುತ್ತದೆ. ಶ್ರೀಗಳು ಬೆಳಗಾವಿ ಕೆಎಲ್ಇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಚಿಕಿತ್ಸೆಗೆ ಸ್ಪಂದಿಸದೆ ನಿಧನರಾಗಿದ್ದಾರೆ. ರಬಕವಿ banahatti ತಾಲೂಕಿನ ಪುಟ್ಟ ಗ್ರಾಮ ಬಂಡಿಗಣಿಯ ಶ್ರೀ ಬಸವಗೋಪಾಲ ನೀಲಮಾಣಿಕ ಮಠವು ಆಧ್ಯಾತ್ಮದ ಶಕ್ತಿ ಕೇಂದ್ರದ ತಾಣವೂ ಕೂಡ ಹೌದು. ಶ್ರೀಮಠವು ತ್ರಿವಿಧ ದಾಸೋಹದ ಮೂಲಕ ಪ್ರಸಿದ್ಧಿ ಪಡೆದಿರುವ ಅಪರೂಪದ ಮಠವಾಗಿದೆ. ಅನ್ನದಾಸೋಹ, ಶಿಕ್ಷಣ ದಾಸೋಹ ಹಾಗೂ ಆಧ್ಯಾತ್ಮದೊಂದಿಗೆ ದೇಶಾದ್ಯಂತ ಚಿರಪರಿಚಿತವಾಗಿದೆ. dasoh ratna ಶ್ರೀ ದಾನೇಶ್ವರರು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೃಷ್ಣಾ ತೀರದ ಸವದಿ ಗ್ರಾಮದಲ್ಲಿ ತಂದೆ ದುಂಡಯ್ಯ ಹಾಗೂ ತಾಯಿ ಸಂಗಮ್ಮರ ಮಗನಾಗಿ 1950 ಸೆಪ್ಟೆಂಬರ್ 19ರಂದು ಭಕ್ತರ ಉದ್ಧಾರಕ್ಕಾಗಿ ಜನ್ಮ ತಾಳಿದರು. ನಂಬಿದ ಭಕ್ತರನ್ನು ತನ್ನ ಒಡಲೊಳಿಟ್ಟು ಕಾಯುವ ಮೂಲಕ ಪರಿಪೂರ್ಣ ಪರಮಾತ್ಮನಾಗಿ ಹಸಿದವರ ಹೊಟ್ಟೆಯಲು ತುಂಬಿಸುವ ನಿಜ ದೇವರಾಗಿ bandigani ಗ್ರಾಮದಲ್ಲಿ ಮಠವನ್ನು ಸ್ಥಾಪಿಸುವುದರೊಂದಿಗೆ ಬಸವನಲ್ಲಿ ನಂಬಿಕೆಯನ್ನಿಟ್ಟುಕೊಂಡು ಮಠದಲ್ಲಿ ಪ್ರತಿನಿತ್ಯ ಭಕ್ತರಿಗೆ ಅನ್ನಪ್ರಸಾದ ಪ್ರಾರಂಭ ಮಾಡಿದರು. ನಂತರ ನಾಡಿನಾದ್ಯಂತ ಪ್ರಾರಂಭ ಮಾಡಿದ ಶ್ರೀಗಳು ಇದೀಗ ದೇಶಾದ್ಯಂತ ದಾಸೋಹದ ಸೇವಾ ಕಾರ್ಯ ತ್ರಿವಿಧ ದಾಸೋಹ ಮೂರ್ತಿಗಳಾಗಿ ನಡೆಸುತ್ತಿದ್ದಾರೆ. ಹೀಗೆ ದಾಸೋಹ ರತ್ನರಾಗಿ ದೇಶದ ತುಂಬೆಲ್ಲ ಹೆಸರುವಾಸಿಯಾಗಿದ್ದಾರೆ. ಹೀಗೆ ಶ್ರೀಗಳು ಅನ್ನದಾಸೋಹ, ಜ್ಞಾನದಾಸೋಹ, ಶಿಕ್ಷಣ ದಾಸೋಹದ ಮೂಲಕ ಸಮಾಜಕ್ಕೆ ಮಾದರಿಯಾಗಿದ್ದರು. pandapur, tirupati, shrishail, ಕೋಲ್ಹಾಪುರ ಸೇರಿದಂತೆ ರಾಜ್ಯ ಹಾಗೂ ಅಂತಾರಾಜ್ಯದ ಪ್ರಮುಖ ಸ್ಥಳಗಳಲ್ಲಿ ಅನ್ನಪ್ರಸಾದ ಮಾಡುತ್ತಾ ಅನ್ನದಾನೇಶ್ವರ ಎಂಬ ಬಿರುದು ಪಡೆದಿದ್ದರು. ರಾಜ್ಯ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ, ತ್ರಿವಿಧ ದಾಸೋಹ ಪ್ರಶಸ್ತಿ, ಆಪತ್ ಬಾಂಧವ ಸೇರಿದಂತೆ ಹಲವಾರು ಪ್ರಶಸ್ತಿಗಳು ದೊರೆತಿವೆ. ಶ್ರೀಗಳ ಅಂತಿಮ ದರ್ಶನಕ್ಕೆ ಅವಕಾಶ. ಬಂಡಿಗಣಿಯ ಶ್ರೀ ಬಸವಗೋಪಾಲ ನೀಲಮಾಣಿಕ ಮಠದ ಆವರಣದಲ್ಲಿ ಶನಿವಾರ ಬೆಳಿಗ್ಗೆ 5 ಗಂಟೆಯಿಂದ ಸಂಜೆ 4ರವರೆಗೆ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ನೀಡಲಾಗುವುದು. ಸಂಜೆ 5ಕ್ಕೆ ಅಂತ್ಯ ಸಂಸ್ಕಾರ. Karnataka fast news, Banahatti, Rabakavi.